ಭ್ರಷ್ಟಾಚಾರ ಇಲ್ಲ ಅಂತ ಯಾರು ಹೇಳಿದವರು? ಭ್ರಷ್ಟಾಚಾರ ಕಡಿಮೆ ಮಾಡ್ತೀವಿ ಅಂತ ಹೇಳಿರೋದು. ಭ್ರಷ್ಟಾಚಾರ ಇಲ್ಲ ಅಂತ ಯಾರು ಹೇಳಿದವರು? ಭ್ರಷ್ಟಾಚಾರ ಕಡಿಮೆ ಮಾಡ್ತೀವಿ ಅಂತ ಹೇಳಿರೋದು. ಕೇಳಪ್ಪ, ಇಲ್ಲಿ ಭ್ರಷ್ಟಾಚಾರ ರಹಿತ ಅಂತ ಇರಕ್ ಸಾಧ್ಯನೇ ಇಲ್ಲ. ಕೇಳಪ್ಪ, ಇಲ್ಲಿ ಭ್ರಷ್ಟಾಚಾರ ರಹಿತ ಅಂತ ಇರಕ್ ಸಾಧ್ಯನೇ ಇಲ್ಲ.
ಅಂದ್ರೆ ಲಂಚ ಇಲ್ಲದೆ ಈ ದೇಶದಲ್ಲಿ ಯಾವ ಕೆಲಸನೂ ನಡೆಯೋದಿಲ್ಲ ಅನ್ನೋದು ನಿಮ್ಮ ಉದ್ದೇಶನಾ?
ನೀವೆಲ್ಲ ಹೋಗಿ ವಿಧಾನಸೌಧದ ಹತ್ರ ನೀವು ಗೋಡೆ ಕಿವಿ ಕೊಡಿ, ಆ ಗೋಡೆ ಪಿಸ್ಕುಟ ಶುರು ಮಾಡುತ್ತೆ, ಲಂಚ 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 ಲಂಚ.
ಭ್ರಷ್ಟಾಚಾರ ಇಲ್ಲ ಅಂತ ಯಾರು ಹೇಳಿದವರು? ಭ್ರಷ್ಟಾಚಾರ ಕಡಿಮೆ ಮಾಡ್ತೀವಿ ಅಂತ ಹೇಳಿರೋದು.
ಇವತ್ತು ರಿಕ್ರೂಟ್ಮೆಂಟ್ ನಲ್ಲಿ ಲಂಚ, ಟ್ರಾನ್ಸ್ಫರ್ಗಳ ಲಂಚ, ಪ್ರಮೋಷನ್ಗಳ ಲಂಚ, ಪೋಸ್ಟಿಂಗ್ಗಳ ಲಂಚ. ಲಂಚ ಇಲ್ಲದೆ ಯಾವುದೇ ಕೆಲಸ ಆಗಲ್ಲ. ವಿಧಾನಸೌಧದಲ್ಲಿ ಬೋರ್ಡ್ ಹಾಕ್ಬಿಟ್ಟಿದಾರಪ್ಪ, ತಹಸೀಲ್ದಾರ್ಗೆ ಇಷ್ಟು, ಇಒ ಇಷ್ಟು, ಸಬ್ ಇನ್ಸ್ಪೆಕ್ಟರ್ ಇಷ್ಟು, ಇನ್ಸ್ಪೆಕ್ಟರ್ ಇಷ್ಟು, ಎ ಸಿ ಬಿ ಇಷ್ಟು, ಡಿ ಸಿ ಬಿ ಇಷ್ಟು.
ಮೀನಾಕ್ಷಿ, ಎರಡ್ ಸಾವಿರ ರೂಪಾಯಿಗಾಗಿ ಎಂಥ ಕಳ್ಳನ್ ಮಕ್ಳಿಗೆ ಓಟ್ ಹಾಕ್ಬಿಟ್ಟೆ ನೀನು.